ಎಲ್ಲರಿಗೂ ನಮಸ್ಕಾರ. ಕಳೆದ ನಾಲ್ಕು ವಿಡಿಯೋಗಳಲ್ಲಿ ಕತೆಗಳನ್ನು ಹೇಳುತ್ತಿದ್ದೆವು, ಹಳೆ ಕಾಲ ಹಳೆ ಚಂದಮಾಮದ ಕಥೆಗಳನ್ನು. ಅದರ ಪುಸ್ತಕದಲ್ಲಿ ಪ್ರಾಣಿ ಪಕ್ಷಿಗಳ ಬಗ್ಗೆಯೂ ಒಂದು ಪುಟದಲ್ಲಿ ಬರೆದಿರುತ್ತಿದ್ದರು. ಅದರಲ್ಲಿ ಒಂದು ವಿಷಯವನ್ನು ಈ ವಿಡಿಯೋದಲ್ಲಿ ಕಥೆಗೆ ಮುಂಚಿತವಾಗಿ ನೋಡೋಣ. ಆಯು ಪ್ರಮಾಣ. ಹದಿನೆಂಟನೆಯ ಶತಮಾನದಲ್ಲಿ ಸಾಹಸಿ ನಾವಿಕನೆಂದು ಪ್ರಸಿದ್ಧಿ ಪಡೆದ ಕ್ಯಾಪ್ಟನ್ ಜೇಮ್ಸ್ ಕುಕ್ ಸಾವಿರದ ಏಳುನೂರ ಎಪ್ಪತ್ತ ಮೂರನೇ ಸಂವತ್ಸರದಲ್ಲಿ ದಕ್ಷಿಣ ಪೆಸಿಫಿಕ್ ದ್ವೀಪಾಲಯವಾದ ಬೋಂಗಾವನ್ನು ಸಂದರ್ಶಿಸಿದನು. ಅವನು ಆ ದ್ವೀಪದ ರಾಜನಿಗೆ ತನ್ನ ಸ್ನೇಹದ ಚಿಹ್ನವಾಗಿ ಆಮೆಯನ್ನು ಬಹುಮಾನ ಕೊಟ್ಟನು. ಆ ದ್ವೀಪವಾಸಿಗಳು ಅದಕ್ಕೆ ಬೂಯಿ ಮಲೇಲ ಎಂದು ಹೆಸರಿಟ್ಟರು. ಅದು ಸಾವಿರದ ಒಂಬೈನೂರ ಅರವತ್ತಾರನೇ ಸಂವತ್ಸರದಲ್ಲಿ ಸತ್ತಿತು. ಆಗ ಅದಕ್ಕೆ ಇನ್ನೂರು ವರ್ಷ ವಯಸ್ಸಾಗಿತ್ತು. ಮನುಷ್ಯನ ಆಯು ಪ್ರಮಾಣವು ನೂರು ವರ್ಷಗಳಾದರೂ ಸರಾಸರಿ ಆಯುಷ್ಯ ಎಪ್ಪತ್ತು ವರ್ಷ. ಮನುಷ್ಯನಿಗೆ ಸಮಾನವಾಗಿ ಜೀವಿಸುವ ಪ್ರಾಣಿಗಳು ಇವೆ. ಅವುಗಳಲ್ಲಿ ಬೆನ್ನೆಲುಬಿನ ಆಮೆಯೇ ಮುನ್ನೆಣಿಕೆಗೆ ಬಂದು ನಿಲ್ಲುತ್ತದೆ. ಕೆಲವು ಬಗೆಯ ಆಮೆಗಳು ನೂರ ಐವತ್ತ ಎರಡು ವರ್ಷ, ನೂರ ಇಪ್ಪತ್ತು ವರ್ಷಗಳಾದರೂ ಜೀವಿಸಿದುದಕ್ಕೆ ಆಧಾರವಿದೆ. ಪಕ್ಷಿಗಳ ಆಯು ಪರಿಮಿತಿ ಪ್ರಾಣಿಗಳಿಗಿಂತಲೂ ಕಮ್ಮಿ. ಆದರೂ ಕಾಕಟೋ ಎಂಬ ಒಂದು ಬಗೆಯ ಆಸ್ಟ್ರೇಲಿಯಾ ಗಿಳಿ ಐವತ್ತ ಏಳು ವರ್ಷಗಳವರೆಗೂ, ಎಪ್ಪತ್ತ ಆರು ವರ್ಷಗಳವರೆಗೂ ಬದುಕಿದ ದಾಖಲೆಗಳಿವೆ. ಗೂಬೆಗೆ ಅರವತ್ತ ಐದು ವರ್ಷಗಳವರೆಗೂ, ಉಷ್ಟ್ರಪಕ್ಷಿ ಅರವತ್ತ ಎರಡು ವರ್ಷಗಳವರೆಗೂ ಜೀವ ಜೀವಿಸಿದಂತಹ ಆಧಾರಗಳಿವೆ. ಸಾಳುವ ಹದ್ದು ಎಪ್ಪತ್ತ ಎರಡು ವರ್ಷಗಳು, ಕಡಲು ಜ ಕಾಗೆ ಜಾತಿಗೆ ಸೇರಿದ ಪಕ್ಷಿ ಮೂವತ್ತ ಆರು ವರ್ಷಗಳು, ಮಳೆಗಾಲದ ಕೋಗಿಲೆ ಇಪ್ಪತ್ತ ಒಂದು ವರ್ಷಗಳು, ಹತ್ತೊಂಬತ್ತು ವರ್ಷಗಳು, ವಿಲೋ ವಾರ್ಬ್ಲರ್ ಎಂಬ ಒಂದು ಜಾತಿಯ ಕಾಡಿನ ಹಕ್ಕಿ ಐದು ವರ್ಷಗಳವರೆಗೂ ಬದುಕಿದೆ. ಕೆಲವು ಬಗೆಯ ಮೀನುಗಳು ನೂರ ಐವತ್ತು ವರ್ಷಗಳವರೆಗೂ ಬದುಕುತ್ತದೆ. ಇವುಗಳೊಂದಿಗೆ ಹೋಲಿಸಿದರೆ ಸಸ್ತನ ಪ್ರಾಣಿಗಳ ಆಯು ಪರಿಮಿತಿ ಕಡಿಮೆ ಎಂದೇ ಹೇಳಬೇಕು. ಕುದುರೆಗಳು ಅರವತ್ತ ಎರಡು ವರ್ಷ, ತಿಮಿಂಗಿಲಗಳು, ಆನೆಗಳು ಐವತ್ತು ವರ್ಷಗಳಿಗೆ ಹೆಚ್ಚು ಬದುಕಲಾರವು. ಆದರೂ ಕೆಲವು ಆನೆಗಳು ಎಂಬತ್ತು ವರ್ಷ ಬದುಕಿದಂತೆ ರುಜುಪಟ್ಟಿದೆ. ಈ ಮಾಹಿತಿ ನಿಮಗೆ ಮೊದಲೇ ಗೊತ್ತಿತ್ತೇ? ಇವತ್ತು ಈಗ ಹೇಳುತ್ತಿರುವ ಕತೆ ಚಂದಮಾಮದಿಂದ ಸೆಲೆಕ್ಟ್ ಮಾಡಿದ ಕತೆ ಅಲ್ಲ, ಇದು ಬೇರೆ ಕತೆ.
ಯಾರು ಹೆಚ್ಚು ಅದೃಷ್ಟವಂತರು ಅಂತ ಈ ಕತೆ. ಕತೆ ಶುರು ಮಾಡೋಣ. ನೀವು ಎಷ್ಟು ಅದೃಷ್ಟವಂತರು! ಹಿಪ್ಪು ನೇರಳೆ ಮರದ ಮೇಲೆ ಕುಳಿತಿದ್ದ ಕೆಂಪು ಕಿಬ್ಬೊಟ್ಟೆಯ ಪಿಕಾಳರದ ಜೋಡಿಯನ್ನು ನೋಡಿ ನಾನು ಹೇಳಿದೆ. ಯಾವ ರೀತಿಯಲ್ಲಿ? ತಾಯಿ ಪಿಕಳಾರ ಕೇಳಿತು. ನಿಮ್ಮ ಮೊಟ್ಟೆಗಳು ಒಡೆದು ಮರಿ ಬಂದಿದೆ. ಅವರ ಅವರದ್ದು ಹಾಗೆಯೇ ಇದೆ. ಯಾರದು? ಪಿಕಳಾರ ಕೇಳಿತು. ಕೆಂಪು ಟಿಟ್ಟಬ ಹಕ್ಕಿಯದು ನಾನು ಉತ್ತರಿಸಿದೆ. ಏನಾಯಿತು, ಅವು ಮೊಟ್ಟೆಗಳನ್ನು ಬಿಟ್ಟು ಹೋದವೇ? ಹಕ್ಕಿ ಕೇಳಿತು. ಇಲ್ಲ, ಹಾಗೆ ಮಾಡಿಲ್ಲ. ಪಿಕಳಾರದ ಹಕ್ಕಿಗೆ ನಾನು ಕೆಂಪು ಟಿಟ್ಟಬದ ಗೂಡನ್ನು ನೋಡಿದ್ದು ಮತ್ತು ಅವು ಮೊಟ್ಟೆಗಳಿಗೆ ನಿಯಮಿತವಾಗಿ ಕಾವು ಕೊಡುತ್ತಿದ್ದುದನ್ನು ಗಮನಿಸಿದ್ದನ್ನು ಹೇಳಿದೆ. ಒಂದು ಹಕ್ಕಿ ಮೊಟ್ಟೆಗೆ ಕಾವು ಕೊಡುತ್ತಿದ್ದರೆ ಇನ್ನೊಂದು ಪಕ್ಕದಲ್ಲಿ ಕಾಯುತ್ತಿರುತ್ತಿತ್ತು. ಯಾವುದಾದರೂ ನಾಯಿ ಅಥವಾ ಮನುಷ್ಯರು ಹತ್ತಿರ ಬಂದು ಕುಳಿತಿದ್ದ ಹಕ್ಕಿ ಮೆಲ್ಲನೆ ಎದ್ದು ಅಲ್ಲಿಂದ ಹೊರಟು ಹೋಗುತ್ತಿತ್ತು. ಆಗ ಆ ಮೊಟ್ಟೆಗಳು ಯಾರ ಗಮನಕ್ಕೂ ಬರುತ್ತಿರಲಿಲ್ಲ. ಆ ಕೆಂಪು ಟಿಟ್ಟಿಬ ಹಕ್ಕಿಗಳು ಯಾವಾಗಲೂ ಮೊಟ್ಟೆಯ ಸಮೀಪದಲ್ಲೇ ಇರುತ್ತಿದ್ದವು ಎಂದು ವಿವರಿಸಿದೆ. ಹಾಗಾದರೆ ಮೊಟ್ಟೆಯಿಂದ ಮರಿಗಳು ಬಂದೇ ಬರುತ್ತವೆ ಎಂದು ಹೇಳುತ್ತಾ ತನ್ನ ಮರಿಗಳಿಗಾಗಿ ಆಹಾರ ಹುಡುಕಲು ಹಾರಿಹೋಯಿತು ಪಿಕಳಾರ. ಚಿಕ್ಕದಾದ ಆದರೆ ಸುಂದರವಾದ ಗೂಡಿನಲ್ಲಿ ತಾಯಿ ಪಿಕಳಾರ ಮೂರು ಮೊಟ್ಟೆಗಳನ್ನು ಇಟ್ಟಿದ್ದಿತು. ಅರ್ಧ ಚಂದ್ರಾಕಾರದ ಬಟ್ಟಲಿನಂತಿರುವ ತೆಳುವಾದ ಕಡ್ಡಿಗಳಿಂದ ಮಾಡಿದ ಅಚ್ಚುಕಟ್ಟಾದ ಗೂಡು. ನನ್ನ ಬೊಗಸೆಯಲ್ಲಿ ಹಿಡಿಯಬಹುದಾದಷ್ಟು ಸಣ್ಣದು. ಟಿಟ್ಟಬದ ಮೊಟ್ಟೆಗಳಂತೆ ಈ ಮೊಟ್ಟೆಗಳ ಮೇಲೂ ಕಲೆಗಳು, ಚುಕ್ಕಿಗಳು ಇದ್ದವು. ಮೊಟ್ಟೆ ಗುಲಾಬಿ ಬಣ್ಣದಲ್ಲಿದ್ದು ಚುಕ್ಕಿಗಳು ಕಂದು ಮತ್ತು ನೇರಳೆ ಬಣ್ಣದಲ್ಲಿತ್ತು. ಆದರೆ ಟಿಟ್ಟಿಬದ ಮೊಟ್ಟೆಗಳು ದೊಡ್ಡದಾಗಿದ್ದರೆ ಇವು ಚಿಕ್ಕದಾಗಿ ಅಂಡಾಕಾರದಲ್ಲಿ ಇರುತ್ತಿದ್ದವು. ಪಿಕಳಾರದ ನೆರವಿಗೆ ಪಿಕಳಾರ ಹಕ್ಕಿಯ ಬರುವಿಕೆಗಾಗಿ ಕಾಯುತ್ತಿದ್ದ ನಾನು ಅಂದು ಬಂದ ಕೂಡಲೇ ನನ್ನ ಮಾತನ್ನು ಮುಂದುವರಿಸಿದೆ. ನಿಮ್ಮ ಮೊಟ್ಟೆ ಎರಡೇ ವಾರದಲ್ಲಿ ಮರಿಯಾಯಿತು. ಟಿಟ್ಟಬದ ಮೊಟ್ಟೆಗಳು ನಿಮ್ಮ ಮೊಟ್ಟೆಗಳಿಗಿಂತ ದೊಡ್ಡದಾಗಿದೆ. ದೊಡ್ಡ ಮೊಟ್ಟೆಯಿಂದ ಮರಿ ಬರಲು ಹೆಚ್ಚು ಸಮಯ ಬೇಕಾಗಬಹುದು ಏನೋ ನನಗೆ ಗೊತ್ತಿಲ್ಲ. ನಾನು ದಿನಗಳನ್ನು ಎಣಿಸುತ್ತಿದ್ದೇನೆ. ಈಗಾಗಲೇ ಒಂದು ತಿಂಗಳಾಗಿವೆ. ಮೊಟ್ಟೆ ಒಡೆಯಲು ಅಷ್ಟು ಸಮಯ ಹೆಚ್ಚೇ ಆಯಿತು ಅಲ್ಲವೇ? ನೀನು ಮೊಟ್ಟೆಗಳನ್ನು ಕೊನೆಯ ಬಾರಿಗೆ ಯಾವಾಗ ನೋಡಿದೆ? ಪಿಕಳಾರ ಕೇಳಿತು. ಎರಡು ದಿನಗಳ ಹಿಂದೆ. ಎಷ್ಟು ದಿನ ನೋಡುವುದು? ಆ ಮೊಟ್ಟೆಗಳು ಮರಿಯಾಗುವುದಿಲ್ಲವಲ್ಲ ಎಂದೆ. ಮೊಟ್ಟೆಗಳು ಮರಿಯಾಗುವ ಸಮಯಕ್ಕೆ ಸರಿಯಾಗಿ ನೀನು ಕೈಬಿಟ್ಟಿದ್ದೀಯ. ಮತ್ತೊಮ್ಮೆ ಹೋಗಿ ನೋಡು. ನಿನ್ನ ದುರ್ಬೀನು ತೆಗೆದುಕೊಂಡು ಹೋಗಲು ಮರೆಯಬೇಡ, ಪಿಕಳಾರ ಹಕ್ಕಿ ಎಚ್ಚರಿಸಿತು.
ಸರಿ, ನಾನು ಅರ್ಧ ಮನಸ್ಸಿನಿಂದ ಹೇಳಿದೆ. ದುರ್ಬೀನು ಯಾವ ರೀತಿಯಲ್ಲಿ ಸಹಾಯ ಮಾಡುತ್ತದೆ ಎಂದು ಯೋಚಿಸಿದೆ. ಟಿಟ್ಟವಗಳು ನೆಲದ ಮೇಲೆ ಗೂಡು ಕಟ್ಟುತ್ತವೆ. ನೆಲವನ್ನು ಕೆದರಿ ಸುತ್ತಲೂ ಕ ಸುತ್ತಲೂ ಕಲ್ಲುಗಳು, ಮಣ್ಣಿನ ಹಿಂಟೆಗಳು, ಕಡ್ಡಿಯನ್ನೆಲ್ಲ ಮನಬಂದಂತೆ ಜೋಡಿಸಿ ಅದರಲ್ಲಿ ಮೊಟ್ಟೆಗಳನ್ನು ಇಡುತ್ತವೆ. ಸುತ್ತ ಇರುವ ಕಲ್ಲಿನಂತೆಯೇ ಕಾಣುವ ಮೊಟ್ಟೆಗಳು ಯಾರ ಕಣ್ಣಿಗೂ ಕಾಣದಂತೆ ಮರೆಯಾಗುತ್ತದೆ. ಯಾವುದಾದರೂ ಅವುಗಳನ್ನು ದುರ್ಬೀನಿನಿಂದ ಅಥವಾ ಅದಿಲ್ಲದೆ ನೋಡುವುದು ಅದೃಷ್ಟವೇ ಸರಿ. ಪಿಕಳಾರ ಹಕ್ಕಿಯ ಆದೇಶದಂತೆ ನಾನು ಕೊಳದ ದಡದಲ್ಲಿದ್ದ ಆ ಗೂಡಿನ ಬಳಿಗೆ ಹೋದೆ. ಮೊಟ್ಟೆಗಳು ಕಾಣೆಯಾಗಿವೆ. ಒಂದೂ ಇಲ್ಲ. ಯಾರೋ ಅವುಗಳನ್ನು ತೆಗೆದುಕೊಂಡಿದ್ದಾರೆ ಅಥವಾ ತಿಂದು ಬಿಟ್ಟಿದ್ದಾರೆ. ಇಲ್ಲಿ ಮೊಟ್ಟೆಗಳ ಕುರುಹು ಸಹ ಇಲ್ಲ, ಒಂದೇ ಉಸಿರಿನಲ್ಲಿ ಕೂಗಿದೆ. ಏನಿದು ಎಷ್ಟೊಂದು ಗಲಾಟೆ? ಬೇಗ ಬೇಗ ಈಜಿಕೊಂಡು ಬರುತ್ತಿದ್ದ ಬಾತುಕೋಳಿಯಂತಹ ಹಕ್ಕಿ ಕೋಪದಂತ ಕೋಪದಿಂದ ಹೇಳಿತು. ಮೊಟ್ಟೆಗಳು ಕಾಣೆಯಾಗಿವೆ. ತುಂಬ ದಿನದಿಂದ ಇಲ್ಲೇ ಇದ್ದವು. ಈಗ ಒಂದೇ ಒಂದೂ ಇಲ್ಲ. ಮರಿಯಾಗುವುದಿಲ್ಲ ಅಂದುಕೊಂಡಿದ್ದೆ. ಮೊಟ್ಟೆ ಯಾಕೆ ಮರಿಯಾಗುವುದಿಲ್ಲ? ಆ ಹಕ್ಕಿ ಕೇಳಿತು. ನಾನು ಪಿಕಳಾರದ ನನ್ನ ಮಾತನ್ನು ಮುಂದುವರಿಸದೆ ಬೆರಗಾಗಿ ಬಾಯಿ ಬಿಟ್ಟುಕೊಂಡು ನಾನು ನಿಂತುಬಿಟ್ಟೆ. ಆ ಹಕ್ಕಿಯ ಕಡೆ ಅಷ್ಟು ಗಮನ ಕೊಟ್ಟಿರಲಿಲ್ಲ. ಆದರೆ ಅದನ್ನು ನಾನೀಗ ಸರಿಯಾಗಿ ಗಮನಿಸಿದಾಗ ಆಶ್ಚರ್ಯಗೊಂಡು ಕೇಳಿದೆ, ನಿನ್ನ ಬೆನ್ನಿನ ಮೇಲಿರುವುದು ಯಾರು? ನಿನ್ನ ಮರಿಗಳೇ? ಹೌದು, ಮತ್ತಿನ್ನೇನು? ನನ್ನ ಮೇಲೆ ಎರಡು ಮರಿಗಳು ಸವಾರಿ ಮಾಡುತ್ತಿವೆ. ಈ ಕಡೆ ಇರುವುದು ಇವತ್ತೇ ಮೊಟ್ಟೆಯಿಂದ ಹೊರಗೆ ಬಂತು. ಇವತ್ತಾ? ನೀನು ಮತ್ತೆ ಕೂಗುತ್ತಿರುವೆ, ಆ ಹಕ್ಕಿ ಗದರಿಸಿತು. ನಿನ್ನ ಮರಿಗಳಿಗೆ ಒಂದೇ ದಿನ ಆಗಿರುವುದೇ? ಅವು ಕಣ್ಣುಗಳು ಬಿಟ್ಟಿವೆ, ಗರಿಗಳು ಸಹ ಬಂದಿವೆ. ನಾನು ಪಿಕಳಾರದ ಒಂದು ದಿನದ ಮರಿಗಳ ಬಗ್ಗೆ ವಿವರಿಸಿದೆ. ಅವಕ್ಕೆ ಹಕ್ಕಿ ರೆಕ್ಕೆಗಳೇ ಇಲ್ಲ ಮತ್ತು ಅವುಗಳ ಮಾಂಸದ ಮುದ್ದೆಯಂತೆ ಇದ್ದವು. ಅವುಗಳ ಕಣ್ಣು ಒಂದು ಉಪ್ಪಿನಂತೆ ಮಾತ್ರ ಕಾಣುತ್ತಿದ್ದು ಅವಿ ಅವಿನ್ನೂ ಸರಿಯಾಗಿ ಬೆಳೆದಿರಲಿಲ್ಲ. ಅಗಲವಾಗಿ ಬಾಯಿ ಬಿಡಲು ಅಥವಾ ಮೆಲ್ಲನೆ ಕೂಗುವುದು ಹೊರತು ಇನ್ನೇನು ಮಾಡಲಾರವು. ಓ, ನಿನ್ನ ಅನುಮಾನ ಏನೆಂದು ಈಗ ತಿಳಿಯಿತು. ಎಲ್ಲ ಪಕ್ಷಿ ಮರಿಗಳು ಪಿಕಳಾರದ ಮರಿಯಂತೆ ಇರುತ್ತವೆ ಎಂದು ನೀನು ನಿರೀಕ್ಷಿಸಬಾರದು. ಟಿಟ್ಟಿಬದ ಮರಿಯ ಕಣ್ಣುಗಳು ಹುಟ್ಟಿದ ಕೂಡಲೇ ತೆರೆಯುತ್ತವೆ. ಆಹಾರ ಹುಡುಕಿ ಸ್ವತಃ ತಿನ್ನುತ್ತವೆ. ನನ್ನ ಮರಿಗಳ ಕಣ್ಣುಗಳು ಹುಟ್ಟಿದ ಮೇಲೆ ತೆರೆದರೂ ಸ್ವತಃ ತಿನ್ನಲು ಎರಡು ದಿನಗಳಾದರೂ ಬೇಕು ಎಂದು ಹೇಳಿ ತನ್ನ ರೆಕ್ಕೆಯ ಕೆಳಗೆ ಎರಡು ಮರಿಗಳನ್ನು ಸೇರಿಸಿಕೊಂಡು ಈಜುತ್ತಾ ಹೊರಟು ಹೋಯಿತು. ಆ ಹಕ್ಕಿ ಹೋದ ನಂತರ ಅಲ್ಲೇ ಕುಳಿತು ಹಕ್ಕಿಯ ಕುಟುಂಬವನ್ನು ನೋಡತೊಡಗಿದೆ. ಹಕ್ಕಿಯು ಮುಂದುವರಿಯುತ್ತಿದ್ದಾಗ ಮರಿಗಳು ಆಗಾಗ ತಾಯಿಯ ಬೆನ್ನಿನಿಂದ ಮೇಲಿನಿಂದ ಜಾರಿ ಅದರೊಳಗೆ ಈಜುತ್ತಿದ್ದವು. ಚಿಕ್ಕದಾದರೂ ಎಷ್ಟು ವೇಗವಾಗಿ ಈಜುತ್ತವೆ! ದುರ್ಬೀನು ಈಗ ಉಪಯೋಗಕ್ಕೆ ಬಂತು. ತಾಯಿಯ ಮಧ್ಯದಲ್ಲಿ ಏನಾದರೂ ಆಹಾರ ಸಿಕ್ಕರೆ ತಿರುಗಿ ಅದನ್ನು ಮರಿಗಳಿಗೆ ತಿನ್ನಿಸುತ್ತಿತ್ತು. ಕೆಲವೊಮ್ಮೆ ಇನ್ನೊಂದು ದೊಡ್ಡ ಹಕ್ಕಿ, ತಂದೆ ಇರಬಹುದು, ಬಂದು ಮರಿಗಳಿಗೆ ಆಹಾರ ಕೊಡುತ್ತಿತ್ತು. ಸ್ವಲ್ಪ ದೊಡ್ಡದಾಗಿದ್ದ ಮರಿಗಳು ತಾವೇ ಈಜುತ್ತಾ ಆಹಾರ ಹುಡುಕುತ್ತಿದ್ದವು. ಇಂತಹ ಎಷ್ಟೊಂದು ಪಕ್ಷಿಗಳಿವೆ. ಕೊಳದ ತುಂಬ ಇವೇ ಕಾಣುತ್ತಿವೆಯಲ್ಲ ಈ ಪಕ್ಷಿಯ ಹೆಸರೇನು ಎಂದುಕೊಳ್ಳುತ್ತಾ ದುರ್ಬೀನಿನಿಂದ ಕೊಳದ ಸುತ್ತ ಕಣ್ಣು ಹಾಯಿಸಿದೆ. ಆಹಾ, ಟಿಟ್ಟಿಬ! ನನಗೆ ಕೂಗದಿರಲು ಆಗಲೇ ಇಲ್ಲ. ಕೊಳದ ದೂರದ ದಡದಲ್ಲಿದ್ದ ಹುಲ್ಲಿನ ಮೇಲೆ ಟಿಟ್ಟಿಬ ಕಾವು ಕೊಡುತ್ತಿ ಕೊಡುವಾಗ ಕುಳಿತುಕೊಳ್ಳುವಂತೆ ಕುಳಿತಿರುತ್ತಿತ್ತು. ಅದರ ಕೊಕ್ಕು ಅರ್ಧ ತೆಗೆದಿದ್ದು ಜೋರಾಗಿ ಉಸಿರಾಡುತ್ತಿತ್ತು. ಹಕ್ಕಿಯು ಅತಿ ಎಚ್ಚರಿಕೆಯಿಂದ ಕುಳಿತಿತ್ತು. ಇನ್ನೊಂದು ಗೂಡು, ಇನ್ನೊಂದು ಅನ್ವೇಷಣೆ. ನನಗೆ ರೋಮಾಂಚನವಾಯಿತು. ಒಂದು ಚಿಕ್ಕ ಮರಿ ತಾಯಿ ಟಿಟ್ಟಿಬದ ಬಳಿಗೆ ಹೋಗಿ ರೆಕ್ಕೆಯ ಕೆಳಗೆ ಅಡಗಿಕೊಂಡಿತು. ಅದು ಅದರದ್ದೇ ಮರಿಯಾ? ಆಶ್ಚರ್ಯವೂ ಆಯಿತು. ಸ್ವಲ್ಪ ಸಮಯದ ನಂತರ ತಾಯಿ ಎದ್ದು ಹೋಯಿತು. ಮರಿ ಅದನ್ನೇ ಆತ್ಮವಿಶ್ವಾಸದಿಂದ ಹಿಂಬಾಲಿಸಿತು. ನನ್ನ ತಲೆಯ ಪ್ರಶ್ನೆ ತಲೆಯು ಪ್ರಶ್ನೆಗಳಿಂದ ತುಂಬಿಹೋಗಿತ್ತು. ಯಾರನ್ನು ಕೇಳಲಿ? ಸುತ್ತಲೂ ನೋಡಿ ಈಜಿ ಹೋಗುತ್ತಿದ್ದ ಆ ಹಕ್ಕಿಯನ್ನು ಕರೆದೆ. ನಿನ್ನ ಹೆಸರೇನು? ಒಂದು ನಿಮಿಷ ಇಲ್ಲಿಗೆ ಬರುತ್ತೀಯಾ? ಗುಳುಮುಳುಕ. ಏನು ಬೇಕು ನಿನಗೆ? ಆ ಹಕ್ಕಿ ಹತ್ತಿರ ಬರುತ್ತಾ ಕೇಳಿತು. ಈ ಬಾರಿ ಅದರ ಮರಿಗಳು ಇರಲಿಲ್ಲ. ಅಲ್ಲಿರುವುದು ಟಿಟ್ಟಿಬದ ಮರಿಯಾ? ಕೊಳದ ಆಚೆ ತೋರಿಸುತ್ತಾ ನಾನು ಮೆಲುದನಿಯಲ್ಲಿ ಕೇಳಿದೆ. ಹೌದು, ನನ್ನಂತೆ ಮೆಲುದನಿಯಲ್ಲಿ ಹೇಳುತ್ತಾ ಮುಂದುವರಿಸಿತು. ಒಂದು ಮೊಟ್ಟೆ ನನ್ನ ಮರಿಯಾಯಿತು. ಉಳಿದ ಮೊಟ್ಟೆಗಳು ಇವತ್ತು ಮರಿಯಾಗಬಹುದು. ಮರಿಗಳು ಒಣಗಿ ನಿಂತು ನಡೆಯಲು ಶಕ್ತಿ ಶಕ್ತಿ ಪಡೆದಾಗ ಅದರ ತಂದೆ ತಾಯಿ ಅವುಗಳನ್ನು ಗೂಡಿನಿಂದ ಹೊರಗೆ ಆಹಾರ ಸಿಗುವ ಜಾಗಗಳಿಗೆ ಕರೆದುಕೊಂಡು ಹೋಗುತ್ತವೆ. ಮರಿ ಅಲ್ಲಿ ತಾನೇ ಆಹಾರ ಹುಡುಕಿ ತಿನ್ನುತ್ತದೆ. ಹಾಗಾದರೆ ಈ ಗೂಡು ಖಾಲಿಯಾಗಿರುವುದು? ನಾನು ಹೇಳುತ್ತಿರುವಂತೆ ಹೌದೌದು, ಈ ಗೂಡಿನಲ್ಲಿ ಇದ್ದ ಮೊಟ್ಟೆಗಳು ಕೆಲವು ದಿನದ ಹಿಂದೆ ಮರಿಯಾದವು. ಆ ಕಡೆ ನೋಡು, ಪೂರ್ತಿ ಕುಟುಂಬ ಅಲ್ಲಿದೆ ಎಂದು ತೋರಿಸಿತು. ನಾನು ಗುಳುಮುಳುಕ ಹಕ್ಕಿ ತೋರಿಸಿದ ಕಡೆ ನೋಡುತ್ತಿದ್ದಾಗ ಅದು ಉತ್ಸಾಹದಿಂದ ಹೇಳಿತು. ನೋಡು, ದುರ್ಬೀನು ಉಪಯೋಗಿಸಿ ಉಪಯೋಗಿಸಿ ತಾಯಿ ಟಿಟ್ಟಿಬ ತನ್ನ ಮರಿಗಳನ್ನೆಲ್ಲ ರೆಕ್ಕೆಯಲ್ಲಿ ಸೇರಿಸಿಕೊಂಡಿದೆ. ಓಹೋ, ನೂರು ಹತ್ತು ಕಾಲುಗಳ ಟಿಟ್ಟಿಬ! ನಾನು ಜೋರಾಗಿ ನಗುತ್ತಾ ಕೂಗಿದೆ. ನಾನು ಈ ರೀತಿಯ ದೃಶ್ಯ ನೋಡಿಯೇ ಇರಲಿಲ್ಲ. ತಾಯಿ ಹಕ್ಕಿ ಅರ್ಧ ಕುಳಿತಿತ್ತು. ಅದರ ಹಳದಿ ಬಣ್ಣದ ಎರಡು ಕಾಲುಗಳು ಕಾಣುತ್ತಿದ್ದವು. ನನ್ ಮತ್ತೆ ನನ್ನ ಜೊತೆ ಬೂದು ಬಣ್ಣದ ಕಾಲುಗಳು ಹೊರಚಾಚಿದ್ದವು. ಹೀಗೆ ತನ್ನ ಮರಿಗಳನ್ನು ಮರೆ ಮಾಡುತ್ತಿವೆಯೇ ಎಂದು ನಾನು ಕೇಳಿದೆ. ಇಲ್ಲ, ಹೀಗೆ ಮರಿಗಳನ್ನು ಬೆಚ್ಚಗಿಡುತ್ತದೆ. ಇಷ್ಟು ಹೇಳಿ ಗುಳುಮುಳುಕ ಹೊರಟಿತು. ಈಜಿಕೊಂಡು ಹೋಗುತ್ತಿದ್ದಾಗ ಹಿಂತಿರುಗಿ ಹೇಳಿತು. ಟಿಟ್ಟಿಬದ ಮರಿಗಳು ಸುಲಭವಾಗಿ ಕಾಣುವುದೇ ಇಲ್ಲ. ಅವುಗಳ ಗರಿಯ ಬಣ್ಣವು ಅವುಗಳನ್ನು ಮರೆಮಾಚುತ್ತವೆ. ಅಲ್ಲದೆ ಒಂದು ಎಚ್ಚರಿಕೆಯ ಕರೆ ತಂದೆ ತಾಯಿಗಳಿಂದ ಬಂದರೆ ಸಾಕು, ಅವೆಲ್ಲ ಅಲ್ಲಾಡದೆ ಕುಳಿತುಬಿಡುತ್ತವೆ. ಸರಿಯಾಗಿ ನೋಡು, ಇಲ್ಲದಿದ್ದರೆ ಈ ದೃಶ್ಯಗಳನ್ನು ಕಳೆದುಕೊಳ್ಳುತ್ತೀಯ. ನಾನು ಹಿಂತಿರುಗಿ ಬಂದು ಪಿಕಳಾರಕ್ಕೆ ಹೇಳಿದೆ. ನೀನೇನೂ ಅದೃಷ್ಟವಂತ ಅಲ್ಲ. ಟಿಟ್ಟಿಬಗಳು ನಿನ್ನ ಹಾಗೆ ಮರಿಗಳಿಗೆ ತಿನ್ನಿಸುತ್ತಾ ಆಯಾಸಗೊಳಿಸುವುದಿಲ್ಲ.
ಆಹಾ, ಪಿಕ್ಕಳಾರದ ಪಿಕ್ಕಳಾರ ಕೋಪದಿಂದ ಹೇಳಿತು. ನಮ್ಮ ಮರಿಗಳನ್ನು ನಾವು ಸುಮಾರು ಎರಡು ವಾರ ನೋಡಿಕೊಳ್ಳಬೇಕು. ಅವು ಹಾರಲು ಪ್ರಾರಂಭಿಸಿದಾಗ ಸಂರಕ್ಷಿತವಾಗುತ್ತದೆ. ಟಿಟ್ಟಿಬದ ಮರಿಗಳು ಹಾರಲು ಕಲಿಯಲು ಅದಕ್ಕಿಂತ ತುಂಬ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತವೆ. ಅಲ್ಲಿಯವರೆಗೆ ಅವುಗಳ ತಂದೆ ತಾಯಿಯಂದಿರಿಗೆ ರಾತ್ರಿ ನಿದ್ದೆ ಇಲ್ಲ, ಬೆಳಗಿನ ಹೊತ್ತು ನೆಮ್ಮದಿ ಇಲ್ಲ. ಮಾಂಸಾಹಾರಿ ಹಕ್ಕಿಗಳು ಮತ್ತು ಪ್ರಾಣಿಗಳಿಂದ ಅಥವಾ ತಿಳಿಯದೆ ಮರಿಗಳನ್ನು ತುಳಿದು ಬಿಡುವ ಮನುಷ್ಯರಿಂದ ಅವುಗಳನ್ನು ಎಚ್ಚರಿಸುತ್ತಾ ಕಾಪಾಡಲೇ ಇರಬೇಕು. ಈ ವಿವರಣೆ ಕೇಳಿ ತಲೆಯಾಡಿಸುತ್ತಾ ಯೋಚಿಸಿದೆ. ಈಗ ಯಾರು ಹೆಚ್ಚು ಅದೃಷ್ಟವಂತರು? ಗೂಡಿನಲ್ಲಿ ಸುರಕ್ಷಿತವಾಗಿರುವ ಅದರ ಕಣ್ಣೇ ಬಿಡದ ಅಸಹಾಯಕ ಮರಿಗಳನ್ನು ಸಾಕುವುದು ಸುಲಭವೋ ಅಥವಾ ತನ್ನ ಆಹಾರವನ್ನು ತಾನೇ ಹುಡುಕಿಕೊಳ್ಳಬಲ್ಲ ಚಿಕ್ಕ ಮರಿಗಳನ್ನು ಅಪಾಯದಿಂದ ಕಾಪಾಡುವುದು ಸುಲಭವೋ? ನಿರ್ಧರಿಸುವುದು ಹೇಗೆ? ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ನೀಡಿ, ಪ್ರೋತ್ಸಾಹ ನೀಡಿ. ಮುಂದಿನ ವಿಡಿಯೋದಲ್ಲಿ ಸಾವಿರದ ಒಂಬೈನೂರ ಐವತ್ತರ ಚಂದಮಾಮದ ಕಥೆಯನ್ನು ಹೇಳುವ ಪ್ರಯತ್ನ ಮಾಡುತ್ತೇನೆ. ಅಥವಾ ನಿಮಗೆ ಯಾವ ಥರದ ಕತೆ ಬೇಕು, ಚಂದಮಾಮದ ಕತೆ ಬೇಡದಿದ್ದರೆ ಬೇರೆ ಯಾವ ಥರದ ಕತೆ ಬೇಕು ಎಂದು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.